ನಮಸ್ಕಾರ ರೀ ಎಲ್ಲರಿಗೂ. ಸಾಯಂಕಾಲ ಟೀ ಜೊತೆಗೆ ಒಂದು ಒಳ್ಳೆ ಸ್ನ್ಯಾಕ್ ತಂದೆ ನೋಡ್ರಿ, ಸೂಪರ್ ಟೇಸ್ಟಿ ಆದಂಥದ್ದು ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ್ ವಡ ಮಾಡೋದನ್ನು ತೋರಿಸ್ತೀನಿ, ಹೆಂಗೆ ಮಾಡಬೇಕು ಅಂತ ನೋಡೋಣ. ಒಂದು ಸ್ವೀಟ್ ಕಾರ್ನ ಬೀಜ ಎಲ್ಲ ಬಿಚ್ಚಿ ಒಂದು ಬೌಲ್ನಾಗ ಇಟ್ಕೊಂಡೇನಿ, ಈರುಳ್ಳಿ ಹೆಚ್ಚಿಟ್ಕೊಂಡೇನಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಆನಂತರ ಇನ್ನೇನೇನು ಬೇಕು ಅಂತ ತೋರಿಸ್ತೀನಿ ನೋಡ್ರಿ. ಈಗ ಒಂದು ಮಿಕ್ಸಿ ಜಾರಿಗೆ, ಚಿಕ್ಕ ಜಾರಿಗೆ ಈ ಸ್ವೀಟ್ ಕಾರ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಬರೋಣ. ನೈಸ್ ಪೇಸ್ಟ್ ಅಲ್ಲ, ಅತಿ ದೊಡ್ಡ ಕಾಲ, ತರಿ ತರಿಯಾಗಿರಬೇಕು ನೋಡ್ರಿ, ಈ ಥರ ಇರಬೇಕು. ಇದನ್ನೊಂದು ಬೌಲಿಗೆ ತಕ್ಕೊಳ್ಳೋಣ. ಸಾಯಂಕಾಲ ಏನಾದರೂ ಟೀ ಜೊತೆಗೆ ಬೇಕು ಅಂತ ಅನ್ನಿಸ್ತಿರ್ತೈತಿ, ಯಾರಾದರೂ ಗೆಸ್ಟ್ ಬಂದ್ರೆ ಅಥವಾ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಸ್ವೀಟ್ ಕಾರ್ನ್ಲಿಂದ ಈ ಥರ ರೆಸಿಪಿ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾರೆ ನೋಡ್ರಿ. ಇದನ್ನೊಂದು ಬೌಲಿಗೆ ತೆಗೆದೆ, ತರಿ ತರಿಯಾಗೈತಿ. ಇವನ್ನ ಯಾರಿಗಾದರೂ ಗೆಸ್ಟ್ ಬಂದಾಗ ಮಾಡಿಕೊಟ್ಬಿಟ್ರೆ ಎಷ್ಟು ಚೆನ್ನಾಗಾಗ್ಯಾವು ಅಂತ ಕೇಳ್ತಾರೆ, ಹೆಂಗೆ ಮಾಡಿರಿ ಅಂತ ಕೇಳ್ತಾರೆ, ಯಾವ ವಡ ಇವು ಅಂತ ಕೇಳ್ತಾರೆ. ನೋಡಿರಿ, ಒಂದು ಸಲ ಟ್ರೈ ಮಾಡಿರಿ, ನೀವು ಪದೇ ಪದೇ ಇಷ್ಟಪಡುವಂತಹ ಒಂದು ಸ್ವೀಟ್ ಕಾರ್ನ್ ವಡ. ಈಗ ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ, ಎರಡು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡೇನಿ, ಕರಿಬೇ ಒಂದು ಕಡ್ಡಿ ಕರಿಬೇನ ಸಣ್ಣಕ್ಕೆ ಕಟ್ ಮಾಡಿ ಹಾಕಬೇಕು, ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಅರ್ಧ ಸ್ಪೂನ್ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಂತರ ನೋಡಿರಿ, ಒಂದು ನಾಲ್ಕು ಕಾಳು ಅಜ್ವೈನ್ ಹಾಕೋಣ. ಒಂದು ನಾಲ್ಕು ಕಾಳು ಅಜ್ವೈನ್ ಹಾಕೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ, ಚೆಂದಾಗಿ ಮಿಕ್ಸ್ ಮಾಡೋಣ. ಇದನ್ನ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಬೇಸನ್ ಹಾಕೋಣ ಒಂದು ನಾಲ್ಕು ಸ್ಪೂನು, ಬೈಂಡಿಂಗಿಗೋಸ್ಕರ ಒಂದು ನಾಲ್ಕು ಸ್ಪೂನು ಬೇಸನ್ ಹಾಕೋಣ. ಇದೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಸ್ಪೂನ್ಲೆ ಸರಿಯಾಗಲ್ಲ, ಕೈಲೇನ ಕಲಿಸಿಬಿಡ್ಬೇಕು. ಯಾವಾಗಲೂ ಕೈಲೇ ಮಾಡಿದ್ದು ಸೂಪರಾಗಿರ್ತೈತಿ. ಕೈಲೇ ಚೆಂದಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಒಂದು ಹನಿನೂ ನೀರು ಹಾಕಿಲ್ಲ ನೋಡಿರಿ, ನೀರು ಹಾಕೋ ಅವಶ್ಯಕತೆಯೂ ಇಲ್ಲ ನೋಡಿರಿ. ಈ ಥರ ಕಲಿಸ್ಕೊಳೋಣ.
ಇದನ್ನು ಕಲಿಸ್ಕೊಂಡು ಸೈಡ್ ಗಿಡನು ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟೆ ನಾನೀಗ. ನೋಡಿರಿ ಏನು ಸೂಪರಾಗಿ ಬಂದೈತಿ. ಆಲ್ರೆಡಿ ಎಣ್ಣೆ ಕಾದೈತಿ. ಈಗ ನೀರೊಳಗೆ ಕೈ ಅದ್ದಿ ಕಲಸಿಟ್ಟಂಥ ಹಿಟ್ಟನ್ನು ಸ್ವಲ್ಪ ತೊಗೊಂಡು, ಲಿಂಬೆಹಣ್ಣು ಗಾತ್ರಕ್ಕಿಂತ ಚಿಕ್ಕದು ತೊಗೊಂಡು ಅಂಗೈಯೊಳಗೆ ಈ ಥರ ಅಗಲ ಮಾಡೋಣ. ನೋಡಿರಿ, ಈ ಥರ ಮಾಡಿ ಒಂದೊಂದಾಗಿ ಎಣ್ಣೆಯೊಳಗೆ ಬಿಡೋಣ. ಮೀಡಿಯಮ್ ಆಗಿರಬೇಕು ಉರಿ. ಒಂದೊಂದಾಗಿ ಬಿಡೋಣ. ಈ ವಡ ಸೂಪರಾಗಿರ್ತಾವು, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವು. ನೋಡಿರಿ, ಸ್ವೀಟ್ ಕಾರ್ನ್ ಇದ್ರೆ ಮಾಡ್ಕೊರಿ, ನೀವು ರುಚಿ ನೋಡಿರಿ, ಹೆಂಗಾಗಿದ್ದು ಅಂತ ಕಮೆಂಟ್ ಹಾಕ್ರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಾಗ್ಯಾವ್ರಿ, ಸೂಪರ್ ಆಗ್ಯಾವು, ಟೇಸ್ಟಿ ಆಗ್ಯಾವು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ವಿಡಿಯೋಗಳನ್ಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ನಿಮ್ಮ ಹೆಲ್ಪ್ ಬೇಕು ಅಂತ ಹೇಳ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬೇಯಕತ್ತಾವು. ಒಂದೊಂದು ತಿರುಗಿಸಿ ಹಾಕಿ ಎರಡೂ ಸೈಡು ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಅವು ಫ್ರೈ ಆಗಬೇಕು. ನಮ್ಮ ಮನೆಯಲ್ಲೂ ಫಸ್ಟ್ ಟೈಮ್ ಇದನ್ನು ಮಾಡಿದ್ದು ಸ್ವೀಟ್ ಕಾರ್ನ್ ವಡ. ಫಸ್ಟ್ ಟೈಮ ತಿಂದಿದ್ದು, ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಸೂಪರಾಗಿ ಬಂದವು, ಟೇಸ್ಟಿಯಾಗಿ ಬಂದವು. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ನೋಡಿರಿ ಕಲರ್ ನೋಡಿರಿ ಏನು ಚೆನ್ನಾಗಿ ಬಂದವು ಕಲರ್, ಅಷ್ಟು ಟೇಸ್ಟಿನೂ ಬಂದವು. ಇವನ್ನ ಚೆಂದಾಗಿ ಎರಡೂ ಕಡೆ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ, ಅಷ್ಟು ಟೇಸ್ಟಿಯಾಗಿ ಬಂದೈತಿ. ಬೆಂದಂಥವನ್ನ ಒಂದು ಪ್ಲೇಟಿಗೆ ತೆಗಿಯೋಣ. ಇವನ್ನ ಚೆಂದಾಗಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ. ಎರಡೂ ಸೈಡ್ ತಿರುಗಿಸಿ ಹಾಕ್ತಾ ಹಾಕ್ತಾ ಫ್ರೈ ಮಾಡೋಣ. ಒಂದು ಟ್ರಿಪ್ ನಿಮಗೆ ಬೇಯಿಸಿ ತೋರ್ಸೇನಿ, ಇನ್ನೊಂದು ಟ್ರಿಪ್ ನಾನು ಬೇಯಿಸಿ ತೆಗ್ದೇನಿ. ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ ಈಗ.
ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟೊಂದು ಕಲರ್ ಸೂಪರಾಗಿ ಬಂದವು ನೋಡಿರಿ. ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಇನ್ನೊಂದು ಟ್ರಿಪ್ ನಾನು ಬೇಯಿಸ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿರಿ. ಒಂದು ಕಟ್ ಮಾಡಿನೂ ತೋರಿಸ್ತೇನೆ ಮುರಿದು ನಿಮಗೆ. ಏನು ಸುಪ್ ಅವನ್ನ ಬಿಟ್ಟೆ ಯಾಕಂದ್ರೆ ಹಿಡಿ ಹಿಡಿದು ಸುಡಾಕತ್ತಾವು, ಭಾಳ ಸುಡ್ತಾವು ನೋಡಿರಿ. ಏನು ಸೂಪರಾಗಿ ಬಂದವು ನೋಡಿರಿ. ಮೇಲೆ ಕ್ರಿಸ್ಪಿ, ಒಳಗಡೆ ಸ್ಮೂತ್, ಭಾರಿ ರುಚಿಯಾಗ್ಯಾವ್ರಿ. ನೀವು ಮಾಡ್ಕೊಂಡು ತಿನ್ನಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.